ಒಂದು ಲೆಕ್ಕದ ಎಲ್ಲಿ ನಿನ್ನ ಊರಿಗೆ ಬಂದೇವ ಅಂತೇಳಿ ನಿನ್ನ ಬಾಯಿಗೆ ಬಂದಂಗೆ ಮಾತಾಡಿದ್ರಲ್ಲದು. ಏನ್ ಅರೆ ತುರೆ ಮಾತಾಡ್ತಿ? ಏನ್ ನಿನ್ನ ಊರಿಗೆ ಬಂದು ಸುಮ್ಮ ಹಾಡಿದ್ರೆ ಏನು?
ಮೊದಲು ರೀ ಹೆಚ್ಚು ಮಾತಾಡಕ್ಕಿಲ್ಲ ನೀವು.
ಸುಮ್ ಸುಮ್ಕೆ ಹಾಡುದೇನ? ಸುಮ್ಮ ಹಾಡಂದ್ರೆ ಏನದು? ಒಂದು ನಾಯಿ ಹೇಳೋದತಿ ಮಾಡಾಕತ್ತಿಯಲ್ಲ, ಮಾಡ್ಕೋ.
ಏ ಅಣ್ಣ, ಯಾರು ಗವಾಯಿ ಮಾಡ್ಲಿ? ಯಾರ ನಿಮ್ಮ ಊರಿಗೆ ನಿಮ್ಮ ಸಂಬಂಧ, ನಮ್ಮ ನಮ್ಗೆ ಸಂಬಂಧ ಅಲ್ಲದ.
ಮತ್ತೆ ಸುಮ್ ಸುಮ್ಕೆ ಮಾತಾಡ್ತಾನಲ್ರಿ.
ನಿಮ್ಮೂರ ಒಂದು ಹಾಡತ್ತೇವಲ್ಲ, ಮತ್ತೆ ನೀವೇ ಕಟ್ಸಿಟಿ ಬರತ್ತೀರಿ ನಮ್ಗೆ. ಮಾತಾಡೋದು ಬಿಡೋನು, ಹಾಡೋನು ಹಾಡ್ತೇವು. ನಮ್ಗೆ ಬಡಿತೀರ ನೀವ ಮಾ ಅಡ್ಡ ಸಿಟಿ ಬರತ್ತಿ ಅಣ್ಣ ರೀ. ಸರ್ ಸರ್ ಮಾತಾಡ್ತೀರಿ ಅಂತ
ಏ ನೀ ಅದನ್ನ ಕೇಳಲ್ಲ, ಹೇಳ್ತೀನಿ, ನೀ ಯಾಕೆ ಹೇಳಕತ್ತಿ ಅದನ್ನ?
ಏನಪ್ಪ ಮೈ ಮ್ಯಾಗ ಸಿಟ್ಟ ಬರತ್ತಿ ಮತ್ತೆ.
ಏ ಬಂದ್ ಮಾಡಿ, ಹಾಡು ಚಾಲು ಮಾಡು. ಭೂತಾಳ ಸಿದ್ಧ, ಅಮೋಘ ಸಿದ್ಧ, ಮಾಳಪ್ಪ, ಬೀರಪ್ಪ, ರೇವಣ ಸಿದ್ಧ, ಮಾಧುಲಿಂಗ ಎಲ್ಲಾರು ನನಗ ಭಗವಂತ ಒಂದೇ.
ಒಂದೇ. ಹೌದು
ಖರೆ ನೀ ಬಿಡಿಸಿ ಮಾತಾಡ್ಲಕತ್ತಿ,
ಹೌದು, ಅಗರ್ಸ್ಲಕತ್ತೀರಿ ನೀವು.
ನೀವು ಮಾತಾಡಿದ ಮಾತಿಗೆ ಹೇಳಕತ್ತೀನಿ ಮಾಸ್ತರ.
ಹೌದು.
ನಾನು ಹೋಗಿ ಶಿರಡೋಣ ಮಠದಾಗ ನೋಡು, ಬೀರಪ್ಪನ ಎಡಕಿನ ಮಗಲಿ ಹಿಂದಿನ ಬಾಜುನೇ ಐತಿ, ಹಿಂದೆ ಎಡಕ
ಹಾ, ಹಿಂದಿಲ್ಲದ ಹಿಂದಿನ ಮಕ್ಕಳು ಅಡಕಿನ ಬಾಜು
ಪರಿಪೂರ್ಣ ಹಿಂದಿಲ್ಲ, ಎಡಕಿನ ಬಾಜು. ಅಣ್ಣ ಕುರ್ಚಿ ಹಾಕೊಂಡು ಕೂತಾನಲ್ಲ, ಕಿಂಗ್ ಅದ ಎಡಕಿನ ಬಾಜು, ಹಿಂದಿನ ಮಗಲ.
ಅದು ನೋಡ್ರಿ ಯಾರಿಗೂ ಗೊತ್ತಿರ ಹಿಂದ. ಹೌದು
ನಿನಗೆ ಉತ್ತರ ಹೇಳಲ್ಯಾಕ ಬರೋಲ್ದು?
ಹೌದು, ಉತ್ತರ
ನಿನ್ನ ಉತ್ತರ, ಆ ಪ್ರಶ್ನೆ ಉತ್ತರ ನಿನ್ನ ಬಾಯಾಗ ಮೂರ್ ಮೂರ್ ನಾಲ್ಕು ನಾಲ್ಕು ಸಾರಿ ಹಾಯ್ದು ಬರ್ಲಾಕ ಹತ್ತದ ಹೊರತಾಗಿ ನಿನ್ ಇದೇ ಉತ್ತರ ನಿನಗೆ ಹೇಳಾಕ ಬರೋಲ್ದು.
ಅದು ತಿಳಿಯಲಾಗ್ಯದ. ಹೌದು, ಬಾಯಾಗ ಹೋಗಿ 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 ಬರ್ಲಕತ್ತದ.
ಮೂರು ಸಾರಿ ನೀನೇ ಅಂದಿ ನಿನ್ನ ಬಾಯಿಲ, ಖರೆ ಹಿಂಗ ನಿನ್ನ ಉತ್ತರ ಪ್ರಶ್ನೆ ಅದತ್ತ ಹೇಳಾಕ ನಿನಗೆ ಬರೋಲ್ದು.
ಹೌದಾ?
ಮುಂದಿನ ಸಂಧಿಗರೆ ತಿಳಿಸಿ ಹೇಳ.
ಹಾ, ನಿಮ್ಮ ಬಾಯಾಗ ಏನ್ ಹೇಳ್ರಿಪ್ಪ?
ಯಾಕತ್ತ ಕೇಳಿ ಹೇಳಿ ಪ್ರತಿ ಏನಾಗ ಫಸ್ಟ್ನೇ ಸಂಧಿಗೆ ಹಾಡಿದ್ನಲ್ಲ ಮಾಳು,
ಹಾ ಹಾ, ಏನ್ ಹೇಳ್ಯಾರಿಪ್ಪ ಮಾತಾರು ಪತ್ರಗಿತ್ತಿ?
ಎಲ್ಲ ಕಲಾವಿದ್ರೊಳಗೆ ನಂಬರ್ 1 ಬಾಬಾನಗರ್ ಊರು.
ಹಾ ಹೌದಿಪ್ಪ,
ಮರ್ಯಾದೆ ಕಳೆದಿರೂಪ
ಊರ ಹೆಸರು ಕಿಮ್ಮತ್ ಕಳೆದಿರಿಪ್ಪ. ಹ್ಞೂ,
ಇಂಥದ್ದು ಮಾತಾಡಿ ಆಗಳೇನಿ ಹೇಳಿನ.
ಮತ್ತ
ಇಂಡಿ ತಾಲೂಕದೊಳಗೆ ಮಾತಾಡ್ಲಾಕ ನಿತ್ರ ಇಲ್ಲಿ ಜೋಡು ಗುಂಡಿಗೆ ಬೇಕು ಮಾಸ್ತರ್ ಅವಂಗ ಇಂಡಿ ತಾಲೂಕಿನ್ಯಾಗ.
ಆ ಜೋಡುಗೊಂಡಿಗೆ ಬಗ್ಗೆ ಜೋಡುಗೊಂಡಿ ಇಂಡಿ ತಾಲೂಕದ ಮಾತಾಡಬೇಕಾದ್ರ
ಇಲ್ಲಿಕಂದ್ರೆ ನನಗೆ ಬರುವುದಿಲ್ಲ ಅಂತೇಳಿ ಸುಮ್ಮ ಕೂತು ಬಿಡ್ಬೇಕು.
ಅದು ಆ ಕಡೆ ಪತ್ನಿ ತಾಲೂಕದಾಗ ಗಾಡಿ ಅದು ಸಿಂಗಲ್ ಗುಂಡಿಗೆ.
ಇಂಡಿ ತಾಲೂಕದಾಗ ನೈ.
ಹೌದು.
ಇನ್ನ ಒಂದು ವಿಷಯ, ನನಗೊಂದು ಮಾತು ಕೇಳಾರ ಅವ್ರು, ನಾವು ಎಡಕಿನ ಮಗ್ಲು ಯಾಕೆ ಇಳಿದು ಕುಂದ್ಕೊಳ್ಳಿ, ನನಗೂ ಎಡಕಿನ ಮಗ್ಲೆ ನೀ ತಯಾರಾಗ್ಯಾಣ ಇವತ್ತು.
ಏನ್ರಿಪ್ಪ ಇನ್ನೊಂದು ಸಿದ್ಧಾಂತ ಒಟ್ಟ
ಇವ್ರನ್ನ ಗಪ್ಪ ಇವ್ರನ್ನ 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 ಇವ್ರ ನೀರು ಹಚ್ಚೋದು ಐತಿ ಇವತ್ತು.
ಅದು
ಇವತ್ತು ಏನೋ ಮಾಡಿ ಬಂದಾರ ಇವ್ರು ಬಾಬಾನಗರದವರು.
ಬಂದಾರಪ್ಪ ನಂಬರ್ 1 ಊರ್ನವರು.
ಇದಾಗಿ ಹೇಳ ಎಲ್ಲರೂ ಕೇಳಿರಿ.
ಏನಪ್ಪ?
ಮುಮ್ಮೆಟ್ಟಿ ಗುಡ್ಡದೊಳಗ,
ಮುಮ್ಮೆಟ್ಟಿ ಗುಡ್ಡದೊಳಗ,
ಮುಮ್ಮೆಟ್ಟಿ ಗುಡ್ಡದೊಳಗ ಮಣ್ಣೂರೆಲ್ಲವಾಗ ಬಲಕಿನ ಮಗಲ ಸ್ಥಾನದ ಒಪ್ಕೋತೇವು.
ಹೌದು, ಬಲಕಿನ ಮಗ್ಲ.
ಅಮೋಘ ಸಿದ್ದಪ್ಪನ ಎಡಕಿನ ಮಗಲು ಒಬ್ಬಕ್ಕಿ ದೇವಿ ಅದಾಳಂದೆಲ್ಲ ಮಾಸ್ತರ.
ಹ್ಞೂ.
ಗಾಡಿ ಕ್ರೋಸರ್ ನಿಂದ ಬಿಡು ಒಂದು,
ಹಾ, ಇಲ್ಲಿಕ್ಕಂದ್ರ ನಂಬುದು ಬಿಡುಮು.
ನಂದು ಬಿಡ್ತೇವು, ಖರ್ಚು ನೀ ಕೊಡು.
ಹಾ, ನಮ್ಮ ಖರ್ಚು ಕೊಡ್ತೇವೆ.
ನಿನ್ನ ಗಾಡಿ ಬಿಡು, ನಾವು ಖರ್ಚು ಕೊಡು. ಒಟ್ಟ ಅಮೋಘ ಸಿದ್ದನ ಎಡಕಿನ ಮಗ್ಗಲ್ ದೇವಿ ತೋರಿಸ್ಕೊಡ್ಬೇಕು.
ಹೌದಾ? ಒಟ್ಟು ತೋರಿಸ್ಕೊಡ್ಬೇಕ. ನಮ್ಗೆ ಅಡಿಗೆ ಬಾಡಿಗೆ ಕೊಡ್ಬೇಡ, ಬರೀ ಎಣ್ಣೆ ಹಾಕ್ರಿ.
ನೀನು ಯಾರ ಮುಂದರೆ ಹುಳ ಬಿಟ್ಟು ಇಲ್ಲಿ 7-8 ಸಾರಿ ಹಾಡಿನ ಸಾತಲ್ಗಾಂವದಾಗ ಅಂತ ಹೇಳಿ ನಮ್ಮ ಮುಂದೆ ನಡೆಯಂಗಿಲ್ಲ,
ಹವಾ ಮಾಡ್ಕೊಳಕತ್ರ ನಡೆಯಂಗಿಲ್ಲ.
ನಮ್ಮ ಮುಂದೆ ಬೇಡ,
ಸಾಹೇಬ್ರ, ಬಾಬಾ ಸಾಹೇಬ್ ಇವರು ಚೂರಿ ಹಾಕ್ಯಾರು.
ಅಲ್ಲಿ ಯಾರೂ ಇಲ್ಲ.
ಹೌದು.
ಅಮೋಘ ಸಿದ್ದಪ್ಪನ ಎಡಕಿನ ಮಗ್ಲ ಯಾವ ದೇವಿನೂ ಇಲ್ಲ.
ಯಾವ ದೇವರು ಇಲ್ಲ ಅಲ್ಲಿ.
ಅಲ್ಲಂದ್ರೆ ಏಸ್ ಫೋನ್ ತರಿಸ್ಲಿ ನಿನಗೆ ಹೇಳು, ಏನು ಜಿಗಿಜಿನವ್ರು ತರಲಿ, ಏನು ಬೇವ್ರಿಗೆವ್ರು ತರಿಸ್ಲಿ, ಏನು ಮುಮ್ಮೆಟ್ಟು ಗುಡ್ದವ್ರದೇ ತರಿಸ್ಲಿ?
ಯಾರಿಗೆ ತರ್ಸುಮನಪ್ಪ?
ಇಲ್ಲ, ಅಲ್ಲಿ ಯಾವ ದೇವಿನೂ ಇಲ್ಲ. ಮಣ್ಣೂರು ಎಲ್ಲ ಹೋದಾಳು. ನೀ ಆಕಿಗೆ ಒಂದು ಸ್ಥಾನ ಕೊಟ್ಟಿದ್ದು ನಾವು ಇಲ್ಲ ನಂಗಿಲ್ಲ, ನಾವು ಒಪ್ಕೋತೀವಿ.
ಹೌದು, ಹೌದಿಪ್ಪ, ಹೌದು.
ಇನ್ನು ಕಲ್ಲೂರು ಕಡಿಮಠ,
ಕಲ್ಲೂರು ಕಡಿಮಠ.
ಕಲ್ಲೂರು ಕಡಿಮಠನೇ ಯಾಕಾಯ್ತು
ಹೌದು ಹೌದು, ಕಲ್ಲೂರು ಕಡಿಮಠನೇ ಯಾಕಾಯ್ತು?
ಇಂಥದ್ದು ಕೇಳ್ರಿ, ಹೇಳ್ತೀನಿ. ಇಲ್ಲ, ನನಗೆ ಎಷ್ಟು ನಿಲ್ಲುತ್ತದ, ಭಗವಂತ ಎಷ್ಟು ಬುದ್ಧಿ ಕೊಟ್ಟನ, ಸಾತಲ್ಗಾಂವ್ ಹಿರಿಯರ ಕೃಪಾಶೀರ್ವಾದ
ಎಂತದ್ ಕೇಳ್ರಿಪ್ಪ, ಎಂತದ ನಮ್ಮ ತಲೆ ಮೇಲೆ ಇತ್ತಂದ್ರ.
ಈ ತಲೆ ಮ್ಯಾಗ ಎಷ್ಟೈತಲ್ಲ, ನನ್ನಲ್ಲಿ ಎಷ್ಟು ಬುದ್ಧಿ ಅದ ಅಷ್ಟು ಹೇಳ್ತೀನಿ.
ಹೌದು, ಹೌದಿಪ್ಪ.
ಕಲ್ಲೂರು ಕಡಿಮಠನೇ ಯಾಕಾಯ್ತು?
ಯಾಕಾಯ್ತ್ರಿಪ್ಪ?
ಮೂರೂರು ಮುಮ್ಮೆಟ್ಟಿ ಗುಡ್ಡದ ಮೇಲೆ 101 ಧರ್ಮರಿಗೆ ಅಮೋಘ ಸಿದ್ದಪ್ಪ ಭಿನ್ನ ಹೇಳಿದ್ದ ಊಟಕ್ಕ.
ಆಹಾ, ಧರ್ಮರಿಗೆ ಆಹಾ ಊಟಕ್ಕೆ ಹೇಳಿದ್ದ.
ಹೌದಾ?
ಹೌದಾ?
ಊಟಕ್ಕೆ ಹೇಳಿದ್ರು 101 ಮಂದಿ ಧರ್ಮರು ಎಲ್ಲಾರು ಬಂದು ಕೂತ್ರು. ಅದರ ಒಳಗ ಇವ ಬಟ್ಟಲು ಒಡೆಯನೋ ಬಂದು ಕೂತ.
ಆಹಾ, ಹೌದು ಹೌದು, ಬಟ್ಲೋಡಿ ಅವನ ಬಂದು ಕೂತ.
ಯಾರು? ಕಲ್ಲೂರ ಒಡೆಯ ಬಂದು ಕೂತ.
ಆಹಾ,
ಇವನ ಆಕಾರಿ ಅಂತಾದಿತ್ತಪ್ಪ ಅಂದ್ರೆ ಒಂದು ತರ ಹುಚ್ಚರ ತರ ಇದ್ದ.
ಹೌದು ಹೌದು, ಎಲ್ಲ ಸುಮ್ಮಳ ಸೇರ್ತಿತ್ತು.
ಬಾಯನ್ ಜೊಲ್ ಸೋರ್ತಿತ್ತು, ಸುಂಬಳ ಸೋರ್ತಿತ್ತು, ಮೈ ಮ್ಯಾಗ ಹರಕ ಬಟ್ಟಿ, ಇಂಥ ಹೊಲಸ ರೂಪವನ್ನಿತ್ತವನ ಮಲ್ಲಿ ಅಂತ ಹುಚ್ಚ 1001 ಮಂದಿ ಧರ್ಮರೊಳಗ ಅವನು ಕೂಡ ಊಟಕ್ಕೂ ಕೂತ.
ಹೌದು, ಹೊಲಸ. ಆಹಾ, ಊಟ ಕೂತಿದ್ದ. ಹೌದಾ?
ಇವನ ಆಕಾರ ವಿಕಾರ ನೋಡಿ ನಾ ಹೇಳಿದ ನನ್ನ ನಿರ್ಮಾಳಿಸಿದ್ದ.
ಆಹಾ
ಇಬ್ರು ತಮ್ಮೆಲ್ಲರಿಗೂ ಗೊತ್ತದ.
ಆಹಾ, ಹೌದಿಪ್ಪ.
ಊಟಕ್ಕೆ ಕೂತಂತ ಸಮಯದೊಳಗೆ ಇದು ಕೆಟ್ಟ ಹುಚ್ಚವ, ಇದು ಕೆಟ್ಟ ಬುದ್ಧಿಗೇಡ್ಯವ, ಇದಕ್ಕೆ ಜ್ವಲ ಸೋರ್ತದ, ಸುಂಬಳ ಸೋರ್ತದ ಅಂತೇಳಿ ಸಿಟ್ಟು ಏರಿ ಇಬ್ಬರು ಕೂಡಿ ಮುಂದಿಟ್ಟಂತ ಅನ್ನದ ತಾಟ ಕಸ್ಕೊಂಡ್ ಕಿಸಿಂದ ಎಬ್ಬಿಸಿ ಕಳಿಸ್ತಾರೆ ಇವನು.
ಆಹಾ, ಹೌದಾ? ಏನ್ ಮಾಡ್ತಾರಪ್ಪ? ಹೌದು ಹೌದು, ಉಣ್ಣುವಂತಾಗಲು ಕಸವಾದ ಎಬ್ಬಿಸಿ ಕಳಿಸ್ತಾರ.
ಯಾರಿಗೆ?
ಆಹಾ, ಸಿದ್ಧಗ.
ಬಟ್ಟಲು ಒಡೆಯ.
ಹೌದು ಹೌದು. ಬಟ್
ಅವಾಗ ಬಟ್ಟಲು ಒಡೆಯ ಅಳಕೋತ ಹೋಗಿ ಅಮೋಘ ಸಿದ್ದಪ್ಪನ ಪಾದ ಹಿಡಿತಾನೆಯಪ್ಪ.
ಹಾ
101 ಮಂದಿ ಧರ್ಮರಿಗೆ ಊಟಕ್ಕೆ ಬಾತ್ ಹೇಳಿ ಅವರೊಳಗೆ ನಾನು ಶಾಮಿಲಿದ್ದೀನೋ ಭಗವಂತ, ನಿನ್ನ ಮಾತಿಗೆ ಬೆಲೆ ಕೊಟ್ಟು ನಾ ಬಂದು ಊಟಕ್ಕೆ ಕೂತ್ರ ಕೈ ಒಳಗಿನ ಅನ್ನದ ತಾಟ ಕಸ್ಕೊಂಡು ಕಳಿಸ್ಯಾರು ಭಗವಂತ ಅಂತೇಳಿ ಅಮೋಘ ಸಿದ್ದಪ್ಪನ ಪಾದದ ಮ್ಯಾಗ ಬಿದ್ದು ಒಳ್ಳಾಡಕತ್ತ ಕಲ್ಲೂರು ಒಡೆಯ.
ಹೌದು. ಹಾ ಹೌದು.
ಅವಾಗ ತ್ರಿಕಾಲ ಜ್ಞಾನಿ ಅಮೋಘ ಸಿದ್ದಪ್ಪ ಹೇಳ್ತಾನ, ಚಿಂತೆ ಮಾಡಬೇಡ ಕೂಸ, ಇವತ್ತು ನಿನಗೆ ಇದನ್ನ ಅವಮಾನ ಮಾಡ್ಯಾರಪ್ಪ ಅಂದ್ರ ಇನ್ನು ಮ್ಯಾಗ ಎಲ್ಲಾರು ನಿನ್ನ ಮೇಲೆ ಬಂದು ಹೋಗ್ಬೇಕಂತ ತಿಳ್ಕೊಂಡು ಬಾಯಿ ತೆರಿ ನಾಲಿಗೆ ಹೊರಗೆ ತೆಗಿಯತ್ತಂದಾಗ ಬಟ್ಟು ಒಡೆಯ ತನ್ನ ಬಾಯಿ ತೆಗೆದು ನಾಲಿಗೆ ಹೊರಗೆ ಚಾಚದಾಗ ಅದೇ ಭಂಡಾರು ಹೋಗಿ ಬೆತ್ತಲೆ ಬರೆದು ಬಿಟ್ಟ.
ಏನ್ ಹೇಳ್ತಾನಪ್ಪ? ಹಾ ಹಾ ಕೂಸ. ಹಾ ಹಾ ಹೌದಾ ಹೌದಾ ಹೌದಾ. ಏನಂತ್ರಿಪ್ಪ?
ಓ ಮತ್ತೆ ಬರೆದು ಹೇಳ್ತಾನ, ಮೂರು ನುಡಿ ಮೂರು ನುಡಿ ನಿನ್ನ ಬಾಯಿಲ ಬೇಕಾದ ಹೇಳ ಸತ್ಯ ಮಾಡಿ ತೋರಿಸ್ತೀನಿ, ಉಳಿಕಿದ ಮೋಕ್ಷದ ಮಠಮಾನ್ಯದೊಳಗೆ ನುಡಿ ಮಾಡೋ ಹಕ್ಕು ಯಾರ್ಯಾರಿಗೂ ಇಲ್ಲ, ನಿನಗೆ ಒಬ್ಬಂಗೆ ಅದ.
ಏನ್ ಹೇಳ್ತಾನಪ್ಪ? ಹೌದು. ಹಾ ಹೌದಾ
ಕೆಳನಾಡಕ್ಕೆ ಹೋಗಿ ನೀ ಜಾಗ ಮಾಡು, ಕಲ್ಲೂರ್ಗೆ ಹೋಗಿ ನಿಂದೇ ಕಡಿ ಮಠ ಆಗಲತ್ತ ಹೇಳಿ ಮಾತು ಅಮೋಘ ಸಿದ್ದಪ್ಪ ಕಲ್ಲೂರು ಒಡೆಯ ಕೊಟ್ಟಂತ ಪ್ರಕಾರ ಕಲ್ಲೂರು ಮಠಕ್ಕೆ ಬಂದು ಸ್ಥಾಪನೆ ಮಾಡ್ಯಾನ.
ಹಾ
ನನ್ನ ಮಠಮಾನ್ಯದೊಳಗೆ ಕಲ್ಲೂರು ಕಡಿ ಮಠ ಅಂತೇಳಿ ಮಾತು ಕೊಟ್ಟ.
ಹೌದು ಹೌದು.
ಬರಬರಿ ರೀ. ಹಾಂ, ಇದು ನೀವು ಕೇಳಿದಂಥದ್ದು.
ಇಟ್ಟು
ನನಗೆಷ್ಟು ಬುದ್ಧಿ ಕೊಟ್ಟಾನ ಭಗವಂತ ಅಟ್ಟೆ.
ಅಟ್ಟು ಹೇಳಪ್ಪ.
ಮತ್ತು ಇದು ಅಲ್ಲ ಅಂದಿ ಅಂದ್ರೆ ಹೊಡಿ ನಿನ್ನ ಮನಸ್ಸಿಗೆ ಬಂದಿದ್ದು. ಹಾಂ ಹಾಂ, ಕಲ್ಲೂರು ಮಠದ ತಳಗ. ಇನ್ನು ನಿಮ್ಮ ಕಡೆ ಬಂದು ಹೇಳೋದು ಇನ್ನು ನಾ ಹಂಗಂದಿಲ್ಲ. ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ನೀವು ಬರ್ರಿ. ಅವನಿಗೆ ಹಂಗಂದಿಲ್ಲ ನಾನು.
ನೀವು ಸರಿಯಾಗಿ ಮಾತಾಡ್ರಿ.
ಗುರುವಿಗೆ ಶಿಷ್ಯರೇನಕ್ಕರ್ ಒಬ್ಬ ಗುರುವಿಗೆ. ಹಾಂ
ಮಾತಾಡ್ರಿ ನೀವು ಸರಿಯಾಗಿ ಮಾತಾಡಲ್ಲ, ನೀ ಬಾಯಿ ಮಾತಾಡ್ರ ಹಂಗ್ರೆ.
ಸುಳ್ಳು ಹೇಳ್ಬೇಡ.
ಹಾಂ, ಏನಂದೆವು?
ಏನಂದಿದಿ? ಒಬ್ಬ ಬಾಲಕ ಬಂದ್ರ ಒಂದು ಗುರುವಿಗೆ ಶಿಷ್ಯರಾಗಬೇಕು, ಒಂದು ಹ್ಯಾಂಡ್ ತಂದಿಲ್ಲ ನಾವು ಕೇಳ್ದಿ, ಹ್ಯಾಂಡ್ ಅಂದಿಲ್ಲ ಹೇಳ್ದಿ.
ಗುರುವಿಗೆ ಹೆಂಡ್ತಿ ಆಗ್ಬೇಕು. ನಾ ಹೇಳಿದ್ರೆ ಪಕ್ಕ ನೀವು, ನಾ ಹೇಳ್ತೀನಿ ಕೇಳ್ರಿ, ನಾ ಹೇಳಿದ್ರೆ ಕೇಳ್ರಿ, ನಾ ಹೇಳಿದ್ರೆ ಕೇಳ್ರಿ.
ಅಮೋಷಿದ್ರ ಮಟ್ಟ ಮನೆಯೊಳಗೆ ಬಾಲಕ ಎಲ್ಲ ಮಾತು ಹೇಳ್ದ, ಎಲ್ಲ ಮೇಲೆ ಯಾರು ಎಲ್ಲಮ್ಮ ಎದಕ್ಕೆ ಬಂದ್ರು, ಎದಕ್ಕೆ ಬಾಲಕ ಯಾರ ಎಲ್ಲಮ್ಮಳ ಅಮೋಷಿದ ಏನಾತಳ ಬೇಕಲ್ಲ ಮತ್ತೆ ಅವ ಕೇಳಲ್ಲ.
ನೀವೊಂದು ಜರ ಶಾಂತರಾದ್ರೆ ನಾ ಹೇಳ್ತೀನಿ. ಯಾರು? ತಂಗಿ ಅಕ್ಕಾಳ್ರಿ, ತಂಗಿ ಅಕ್ಕಾಳ
ಆ ತಂಗಿದ್ರ ಮತ್ತೆ ಏನಂದಿದಿ? ಒಂದು ಶಿಷ್ಯ ಇರ್ಬೇಕು, ಒಂದು ಹೆಣತಿ ಇರ್ಬೇಕು ಹೇಳಿ ತನ್ನ ಅಣ್ಣಕಾತನ
ಎಡಕ್ರಿ. ಅಮೋಘ ಸಿದ್ದನ ಬಲಕದಳೋ ಯಪ್ಪ
ಹೇಳೋದು ಮೊದಲ ಕೇಳೋದು ಕೇಳ್ಕೊ.
ಹೇಳ್ರಿ.
ಕಲ್ಲೂರ ಕಡಿ ಮಠ ತೆಳ ಮಠ ಆಗಿಲ್ಲ ಕೇಳೋಣ, ಸುಮ್ಮ ಏನು ಗೊಳಕೊಚ್ಚೋತ್ ಹೋಗ್ಬೇಡ.
ಅದನ್ನ ಕೇಳಲ್ಲ, ಹೇಳ್ತೀನಿ. ಯಾಕೆ ಸುಮ್ಮನೆ ಸಿಟ್ಟಿಗೇರಿ?
ಏನಿಲ್ಲ ಬರ್ತಲ್ಲ ತಿಳ್ಕೊ.
ಹಾಂ,
ಕಲ್ಲೂರು ಕಡಿ ಮಠ ತೆಳ ಮಠ ಆಗಿಲ್ಲ ಕೇಳೋಣ.
ಮತ್ತೆ
ನಿನಗ ಅಮೋಷದ ಬಟ್ಲು ಬರ್ದಿದ್ದು ಕೇಳಿದ ನಿನಗ.
ಅದನ್ನ ಹೇಳ್ತೀನಿ ಕೇಳಲ್ಲ.
ಎಲ್ಲ ಹೇಳಕತ್ತಾರ, ನೀ ಕೇಳಪ್ಪ.
ಏ ಅಣ್ಣ, ನೀನೇ ಶಾಣೆ ಇದ್ರೆ ನೀನೇ ಮಾತಾಡ್ಬಾರ್ಲ.
ನೀ ಶಾಣೆ ಅಲ್ಲ, ಮೊದಲು ಕೇಳ್ಕೊ.
ಮೊದಲು ಏನು ಕೇಳ್ಕೋತಪ್ಪ?
ಬರೀ ಗೋಳ್ ಕುಡ್ಸೋದು ಹೋದ್ರೈತೇನು?
ಹಾ, ಅವ ಸೀದಾ ಮಾಡ್ಲಾಕತ್ತಾನ, ಅವ ಸೀದಾ ಹೇಳಕತ್ತಾನು
ಮಾತಾಡ ಬಾನಿ ಹಂಗ್ಯಾಕ?
ಸೀದಾ ಹೇಳಕತ್ತಿದ
ಅಂದ್ರೆ ಏನ್ ನಿನ್ನ ಅರ್ಥ? ಮಾತಿನ ಅರ್ಥ ಮತ್ತೆ?
ನಿನಗ ಅಮೋಘಸಿದ್ದ ಹುಟ್ಟು ಕೊಟ್ಟಿದ್ದು ಅದು ಕೇಳಿಲ್ಲ ನಿನಗ.
ಹಾ, ಮತ್ತೆ ಅದನ್ನ ಕೇಳಲ್ಲ ನೀ.
ಕಲ್ಲೂರು ಕಡಿ ಮಟ್ಟ ಅಂದಿರಿ.
ಅದು ಬಂದು ನೀನು ಶಾಣೆನು ಅದೇನೇನು ಹ್ಯಾಂಗ ಹೇಳ ಸಾತ್ಲಗ ಒಂದು ಮರ್ಯಾದೆ ಕಳ್ದಿ.
ನೀ ಶಾಣೆ ಗೋಳ್ ಕೊಚ್ಚ ನೀ ಮರ್ಯಾದೆ ಕಳ್ದಿ ಬಂದು ಸಾಧನ
ಅದನ್ನ ಕೇಳಲ್ಲ, ಕಳ್ಳೂರ್ಕಿಂತ ತಳಗಿ ಮಟ್ಟ ಇಲ್ಲ ಅಂತ ಕೇಳಲ್ಲ, ಹೇಳ್ತೀನಿ.
ಸಮಾಧಾನ ಹೇಳು.
ಅದನ್ನ ಕೇಳಲ್ಲ, ಹೇಳ್ತೀನಿ. ಅಭಿಮಾನ ಬಿದ್ದ ಕೇಸಿಂದ ಯಾಕಂದ್ರೆ ಮಾತಾಡಕ್ ಹೋಗ್ಬೇಡಿ. ಇಷ್ಟೆಲ್ಲ ಸುಮ್ ಕೂತಾರ, ನಿಂದೆ ಐತಾನ? ನೀನೇ ಹೇಳ್ಬಾ, ತಗೋಬಾ ಮೈಕ್ ತಗೋಬಾ.
ಅಡಿಕೆ ಬಂದ್ ಮಾಡು,
ಒಂದು ಲೆಕ್ಕದ ಏನ್ ನಿನ್ನ ಊರಿಗೆ ಬಂದೇವ ಹೇಳಿ ನೀನು ಬಾಯಿಗೆ ಬಂದಂಗೆ ಮಾತಾಡಿದ್ರಲ್ಲದು. ಏನ್ ಅರೆ ತುರೆ ಮಾತಾಡ್ತಿ? ಏನ್ ನಿನ್ನ ಊರಿಗೆ ಬಂದು ಸುಮ್ಮ ಸುಮ್ ಸುಮ್ಕೆ ಹಾಡುದೇನ?
ಮೊದಲು ಈಗ ಹಚ್ಚಿ ಮಾತಾಡಕ್ಕಿಲ್ಲ ನೀವು
ಸುಮ್ಮ ಹಾಡಂದ್ರೆ ಏನದು? ಒಂದು ನಾಯಿ ಹೇಳೋ ರೀತಿ ಮಾಡ್ಲಾಕತ್ತೀರ, ಮಾಡ್ಕೋ.
ಸುಮ್ಮ ಹಾಡು, ಸುಮ್ಮ ಏನ್ ಹಾಡ್ತಾರ?
ಬಿಡು. ನೀವು ಹಾಡ ಮುಂದೆ ಗೌಳಿ ಮಾಡ್ತಿಲ್ಲ, ಅವ ಹಾಡ ಮುಂದೆ ಗೌಳಿ ಮಾಡ್ತಿಲ್ಲ. ನೀ ಕೇಳೋದು ಕೇಳತ್ತೆ ಹೇಳೋದು ಕೇಳ್ಕೊ, ಹಾಡು ಹಾಡು.
ಏ ಅಣ್ಣ, ಯಾರು ಗವಾಯಿ ಮಾಡ್ಲಿ? ಯಾರ ನಿಮ್ಮ ಊರಿಗೆ ನಿಮ್ಗೆ ಸಂಬಂಧ, ನಮ್ಗೆ ಸಂಬಂಧ ಅಲ್ಲದ.
ಮತ್ತೆ ಸುಮ್ ಸುಮ್ಕೆ ಆಡ್ತಾನಲ್ರಿ.
ನಿಮ್ಮೂರ ಒಂದು ಹಾಡತೇವಲ್ಲ, ಮತ್ತೆ ನೀವೇ ಕಟ್ಸಿಟಿ ಬರತ್ತೀರಿ ನಮ್ಗೆ. ಮಾತಾಡೋ ಬಿಡೋನು, ಹಾಡೋನು ಹಾಡ್ತೇವು. ನಮ್ಗೆ ಬಡಿತೀರ ನೀವ ಮಾ ಅಡ್ಡ ಸಿಟಿ ಬರತ್ತಿ
ಕೇಳಿದ ಮೊದಲು ಕಲ್ಲೂರು ಕಡಿ.
ಅಣ್ಣ ರೀ. ಸರ್ ಸರ್ ಮಾತಾಡ್ತೀರಿ ಅಂತ
ಏ ನೀ ಅದನ್ನ ಕೇಳಲ್ಲ, ಹೇಳ್ತೀನಿ. ನೀ ಯಾಕೆ ಹೇಳಕತ್ತಿ ಅದನ್ನ?
ಏನಪ್ಪ ಮೈ ಮ್ಯಾಗ ಸಿಟಿ ಬರತ್ತಿ ಮತ್ತೆ ಯಾಕ
ಏ ಬಂದ್ ಮಾಡಿ, ಹಾಡು ಮಾಡು. ಇದಕ್ಕೆ ನಡ್ ಕಿತ್ಕೊಂಡು ಇಲ್ಲ ಅಲ್ಲ ಕಾಕ, ಒಂದು ಅದನ್ನಾರು ಕೇಳಬೇಕಿಲ್ಲ. ಹಿಂಗ್ ಕೇಳೋಣಪ್ಪ, ಕಲ್ಲೂರದ ಹಿಂದೆ ಯಾವ ಮಠ ಇಲ್ಲ ಏನಂತಂದ್ರೆ ಇವತ್ತ ಕೊಡ್ಲಾಕ್ ತಯಾರದಿರಿ ಇಲ್ಲ?
ಅಲ್ರಿ? ಹಾಡೋರ್ಗೆ ನಮಗ ಐತಿ, ನೀವ್ ಯಾಕ ಅವ್ರು ಹಾಡತ್ತಾರ ನಮ್ಗ ಅವ್ರಿಗೆ ಐತ್ಲಕ್ರಿ?
ಏನ್ ನಿನ್ನ ಊರಿಗೆ ಬಂದೆ ಅಂದ್ರೆ ನೀನ್ ಮನ್ಸಿಗೆ ಬಂದಿದ್ದು ಮಾಡ್ತೇನ?
ಏ ತಿಳಿಲಾರ್ದಾಕಂತಾರ್ರಿ, ತಿಳಿಲಾರ್ದಾಕಂತಾರ. ಅವ್ರ ತಪ್ಪಾರ ನಮ್ಗೆ ಹಿಡಿತಾರಲ್ಲ ಅವ್ರ. ನಮ್ ಕಡೆ ಅಂತಾರಕ್ರಿ.
ಹಂಗಲ್ರಿ, ನೀವೇ ಹೇಳಲ್ಲ ಮೈಕಿನ ಮುಂದೆ ಅವ ಹೆಂಗ್ ಮಾತಾಡ್ತಾನ ನೋಡಲ್ಲ.
ಅವ್ರಿಗೆ ತಪ್ಪಾರ ನಾವ್ ಹಿಡಿತೇವು, ನಮ್ ತಪ್ಪ ಅವ್ರು ಹಿಡಿತಾರು. ಮತ್ ನೀವು ಸಿಟ್ಟಿಗೆ ಬಂದ ಯಾಕ್ರಿ?
ಅಭಿಮಾನಕ್ಕೆ ಬಿದ್ದ ನಮಗೂ ಅಭಿಮಾನ ಆಗ್ಬೇಡಿ, ನಿಮಗೂ ಅವ್ರಿಗೆ ಆಗ್ಬೇಡಿ.
ಯೂಟ್ಯೂಬ್ ಇರ್ಲಿ, ಯಾವ ಇರ್ಲ, ಯೂಟ್ಯೂಬ್ ಇರ್ಲಾರ್ದಾಗ ಯೂಟ್ಯೂಬ್ ಯೂಟ್ಯೂಬ್ ಯಾಕೆ ಮಾಡತ್ತ?
ನೀವು ನ್ಯಾಯ ಮಾಡಲ್ಲ, ತೂಕ ಮಾಡಲ್ಲ.
ಏನ್ ನಿಮ್ ಜೋಡಿ ಜಗಳಕ್ಕೆ ಬಂದೇವು ನಾವಿಲ್ಲ? ನೀವ್ ಯಾಕೆ ನಿಮಗೆ ಸಿಟಿ ಬರತ್ತೀರ? ಏನ್ ನಿಮ್ಮ ಊರಾಗ ಅಡಿಕೆ ಮಾಡ್ಬೋದು?
ಏ.